Bailhongal ಪಟ್ಟಣದ ಬಸವನಗರದಲ್ಲಿರುವ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತವಾಗಿ ಮಹಿಳೆಯರಿಂದ ಕಾರ್ತಿಕೋತ್ಸವವು ದಿನಾಂಕ 20ರಂದು ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿಗಳು ಆರಾದ್ರಿ ಮಠ್ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಿ ದೀಪಾರಾಧನೆ ಮಾಡುವುದರಿಂದ ಜೀವನದ ಕತ್ತಲು ದೂರಾಗಿ ಬೆಳಕಿನ ಕಡೆಗೆ ನಮ್ಮನ್ನು ಒಯ್ಯುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲಕ್ಷ್ಮೀ ರೆಡ್ಡಿ, ಸರೋಜ ಬಂದ್ರಳ್ಳಿ, ಅನುಷಾ ಕಾಜ್ಗಾರ್, ಪೂಜಾ ಸಹನಾ, ಅಶ್ವಿನಿ ಗೀತಾಂಜಲಿ, ವಿಜಯಲಕ್ಷ್ಮಿ, ರೂಪಾ ಕಾವ್ಯ, ದುರ್ಗಾದೇವಿ ಮಹಿಳಾ ಸಂಘದ ಅಧ್ಯಕ್ಷರಾಗಿರುವ ಗಿರಿಜಾ ಆರಾದ್ರಿ ಮಠ್ ವಿಶೇಷ ಪೂಜೆಯನ್ನು ಪ್ರಶಾಂತ್ ಶಾಸ್ತ್ರಿಗಳು ಹಾಗೂ ಅಭಿಷೇಕ್ ಶಾಸ್ತ್ರಿಗಳು, ಶ್ರೀಕಾಂತ್ ಶಾಸ್ತ್ರಿಗಳು ನೆರವೇರಿಸಿದರು.
ಮಾತು ಪ್ರೇಮದ
ಭಾಳ ಮಾಡಬೇಡ, ಕಂಪ್ಲೀಟ್ ಆಕತ್ತವ್ರಿಗೆ ಒಂದೇ ಹಿಡ್ಕೊಬಿಡ್ರಿ ಸಾಕು.
ನಮ್ಮಮ್ಮ ಎಲ್ಲಮ್ಮ ಎಲ್ಲರಿಗೂ ಅಮ್ಮ. ಮಂಗಲ ಜಯ ಮಂಗಲ ಜಗದಾಂಬೆ ರೇಣುಕಗೆ ಜಯ ಮಂಗಲ.
ಜಾರ್ದು ಜಾರ್ದ.
ನಮಃ, ಕನ್ಯೆ ನಮಃ, ಮಹೇಶ್ವರ್ಯೇ ನಮಃ, ಚಂದ್ರಾಯ ನಮಃ, ಕಾಳ್ಯೇ ನಮಃ, ಕೌಮಾರ್ಯೇ ನಮಃ, ಸುಂದರಿಣೇ ನಮಃ, ಕುಟಿಲಾಯ ನಮಃ, ಬಾಲಾಯ ನಮಃ, ಭೈರವಾಯ ನಮಃ, ಭವಾನಿನೇ ನಮಃ, ಚಾಮುಂಡಾಯ ನಮಃ, ಭೂತದಾರಾಯ ನಮಃ, ಮನರಂಜಾಯ ನಮಃ.
ಹಾ, ಕುಂದ್ರ. ಹಾ, ಹಂಗ ಹಂಗ ಫೋಟೋ ತಗೊಂತವ್ರಿ. ಸರ್. ಹಾ, ಬಾ.
ಇರ್ಲಿ ಬಿಡ್ರಿ, ಹಂಗ ನಿಂತು ಬಿಡ್ರಿ ಅಂತೀರಿ.
ಇಲ್ಲ ತಗೋದ. ಮುಂದೆ ಹೋಗ, ಮುಂದೆ ಹೋಗ, ತಗೋ. ಇಲ್ಲ, ಕ್ಯಾಮ್ರಾ ಮುಖ ಮಾಡ್ತಾರೆ. ಏ, ನೀವು ಫುಲ್ ಮಾಡಂತವ್ರನ್ನೇ ಬಿಡ್ರಿ. ಈ ಫೋಟೋ ತಮ್ಮಲ್ಲಿ ಅಪ್ಪರ, ಅದೊಂದು ದೊಡ್ಡ ದೀಪ ಕೈ ಹಿಡ್ಕೊರಿ, ಕೈ ಹಿಡ್ಕೊರಿ. ಅದು ದೀಪ ಮಾಡ್ಕೊಡ್ರಿ ದೊಡ್ಡ ದೀಪ.
ಏ ಬರ್ರಿ ಮುಂದೆ, ಯಾಕೆ ಹಿಂದೆ ಹಿಂದೆ ಮಾಡ್ಲತ್ತೀರಿ? ಬರ್ರಿ. ತೋರ್ ಮೇಣಬತ್ತಿ ತಗೋ.
पुरुषाः पादोशया भवात्मनाथो विश्वन्यग्रामत शासनानसने अभि तस्माद् विराडजायत विराजो हि पुरुषाः स जातो अत्यानिश्चित पश्चाद् पुराः यत्पुरुषेण विषाः देवा यज्ञवदन्वदाः वसन्तोऽस्याशिराचं ग्रीष्मायुक्तः शरद्दवीय सप्ताशासन्वृद्धयत्रि सप्त समितकृताः देवा यद्धग्नं तन्वानबद्धं पुरुषं पशुं तं यज्ञं वर्षेषु प्रोक्षन्न पुरुषं जातमकृताः तेन देवाय दन्दसाध्यार्थे श्रेय तस्मादग्ना सर्वावुदाः रोजा सोमानिजग्निरे छन्दागुंजग्निरे तस्मात् यतो तस्मादजायत तस्मादस्व अजायन्त एके च भयादत गावो अजग्निरे तस्मात्।
ಇದೀಗ ಬೈಲಹೊಂಗಲ ಪಟ್ಟಣದಲ್ಲಿ ಪ್ರಾರಂಭಗೊಂಡಿರುವ ಎಫ್ಎಸ್ಸಿ ಮೊಬೈಲ್ ಸೆಂಟರ್. ನಮ್ಮಲ್ಲಿ Vivo, Oppo, Redmi, Realme, Samsung ಇನ್ನಿತರ ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ ಅತಿ ಆಕರ್ಷಕವಾದ ಹಾಗೂ ಉಡುಗೊರೆಯನ್ನ ಕೊಡಲಾಗುವುದು. ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ ಒಂಬತ್ತು ತರಹದ ಉಡುಗೊರೆಗಳನ್ನ ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಮೊದಲನೆಯ ಆಫರ್, ರೆಡ್ಮಿ ಹಾಗೂ ಲಾವಾ 5G mobile ಜೊತೆಗೆ ಅತಿ ಆಕರ್ಷಕವಾದ ಉಡುಗೊರೆ ಅಂದರೆ 15,000 ರೂಪಾಯಿ ಬೆಲೆ ಬಾಳುವ 32 ಇಂಚಿನ ಆಂಡ್ರಾಯ್ಡ್ ಟಿವಿ ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಎರಡನೇ ಆಫರ್, ಯಾವುದೇ ಆಂಡ್ರಾಯ್ಡ್ ಮೊಬೈಲ್ ಖರೀದಿಸಿದಲ್ಲಿ 32 ಇಂಚಿನ ಫುಲ್ ಆಂಡ್ರಾಯ್ಡ್ ಸ್ಮಾರ್ಟ್ ಟಿವಿ, 32 ಇಂಚಿನ ಟಿವಿ, 15,000 ರೂಪಾಯಿ ಬೆಲೆ ಬಾಳುವ ಟಿವಿ ಕೇವಲ 5,500 ರೂಪಾಯಿಯಲ್ಲಿ ಪಡೆಯಿರಿ. ಮೂರನೇ ಆಫರ್, ಮೊಬೈಲ್ ಎಕ್ಸ್ಚೇಂಜ್ ಆಫರ್. ಇಲ್ಲಿ ಎಲ್ಲ ಮೊಬೈಲ್ಗಳ ಆಫರ್ಗಳ ಲಾಭ ಪಡೆಯಿರಿ. ಹಾಗೂ ಎಫ್ಎಸಿ ಗಾರ್ಮೆಂಟ್ಸ್ ಅವರಿಂದ ರೆಡಿಮೇಡ್ ಬಟ್ಟೆಗಳ ಮೇಲೆ 58% ಡಿಸ್ಕೌಂಟ್ ಕೊಡಲಾಗುವುದು. ಕೇವಲ 1,000 ರೂಪಾಯಿ ಮೇಲ್ಪಟ್ಟ ಬಟ್ಟೆಗಳನ್ನು ಖರೀದಿಸಿದರೆ ಅತಿ ಆಕರ್ಷಕವಾದ ಉಡುಗೊರೆಗಳನ್ನು ಕೊಡಲಾಗುವುದು. ಸಂಪರ್ಕಿಸಬೇಕಾದ ವಿಳಾಸ: FAC mobile centre, garments bus stand ಹತ್ತಿರ, ಬೆಟಗೇರಿ ಕಾಂಪ್ಲೆಕ್ಸ್, ಬೈಲಹೊಂಗಲ್. ಮೊಬೈಲ್ ನಂಬರ್ 9901780803ಗೆ ಇಂದೇ ಸಂಪರ್ಕಿಸಿ.